Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ಬ್ಲಾಗ್ಸ್ನ ಮಾಡ್ತಾಯಿದ್ದೀನಿ ಮನೆಯಿಂದನೇ. ಸೊ ಇವತ್ತಿನ ಡೈಲಿ ರುಟೀನ್, ಇವತ್ತು ಗುರುವಾರ ಇರೋದ್ರಿಂದ ನಾನು ಮನೆಯಲ್ಲೇ ಇದ್ದೀನಿ. ಸ್ವಲ್ಪ ರೆಡಿಯಾಗಿ ಆಚೆ ಹೋಗ್ಬಿಟ್ಟು ಪಾಪುಗೆ ತಿನ್ನಿಸ್ಬಿಟ್ಟು ಸ್ಕೂಲ್ ಹತ್ರ ಹೋಗಿ ತಿನ್ನಿಸ್ಬಿಟ್ಟು ಬಂದ್ವಿ ಇವತ್ತು. ಸೊ ನಾನು ಕೂಡ ಹೋಗಿದ್ದೆ. ಇವಾಗ ಕರ್ಕೊಂಬರೋಕೆ ಕೂಡ ಹೋಗಬೇಕು. ಹಾಗೆ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂಥೇಳಿ ಇವತ್ತಿನ ಡೈಲಿ ರೂಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ಡೈಲಿ ರೂಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವತ್ತೆಲ್ಲ ಕೆಲಸನ ಮುಗಿಸ್ಕೊಂಡು ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಕೂಡ ಮಾಡಬೇಕು ಇವಾಗ. ಸೊ ಬನ್ನಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಬಿಡೋಣ. ಫಸ್ಟು ಪೂಜೆ ಮುಗಿಸಿ ಆಮೇಲೆ ನಾನು ಬೇರೆ ಕೆಲಸ ಎಲ್ಲ ಕೆಲಸನ ಮುಗಿಸಾಗಿದೆ. ಇವತ್ತು ಹನ್ನೆರಡುವರೆ ಒಳಗಡೆನೆ ಕೆಲಸನ ಮುಗಿಸ್ಬಿಟ್ಟು ಆಮೇಲೆ ಪಾಪು ಹತ್ರ ಹೋಗಿದ್ದು. ಸೊ ಮಷೀನ್ಗೆ ಅಮ್ಮ ಬಟ್ಟೆ ಕೂಡ ಹಾಕಿದ್ದಾರೆ. ಬೆಳಗ್ಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಚಪಾತಿ ಚಟ್ನಿ ಮಾಡಿದ್ವಿ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡ್ವಿ. ಇವಾಗ ಆರಾಮ್ಸೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀವಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಹೇಗೆ ಹೋಗುತ್ತೆ ಪೂರ್ತಿ ಬ್ಲಾಗ್ಸನ್ನು ನೋಡಿ. ವಿಡಿಯೋ ವಿಡಿಯೋಸ್ಗೆ ಅಂತೀನಿ ಗಪ್. ಕರ್ರೆ. ಇವತ್ತು ಗುರುವಾರದ ಪೂರ್ತಿ ಡೇ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಧ್ಯಾಹ್ನ ನಾನು ಬೆಳಿಗ್ಗೆ ಕೂಡ ಇವತ್ತು ಚಪಾತಿ ಚಟ್ನಿ ಎಲ್ಲ ಮಾಡಿದ್ದೆ. ಆ ವಿಡಿಯೋನ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನಕ್ಕೆಲ್ಲ ಖಾಲಿಯಾಗಿತ್ತು. ಮತ್ತು ಮಧ್ಯಾಹ್ನ ಏನು ಮಾಡೋದು, ಸಾಯಂಕಾಲನೇ ಅಡುಗೆ ಮಾಡೋಣ ಅಂತೇಳಿ ಸೊ ಪಾಪುಗೆ ಊಟ ತಿನ್ನಿಸ್ಬಿಟ್ಟು ಹಾಗೆ ಬರ್ತಾ ನಾವು ದಾಲ್ ಕರಿನೂ ಮತ್ತು ರೋಟಿ ತಿನ್ಕೊಂಡು ಬಂದ್ವಿ ಮನೆಗೆ. ಬಂದು ವೆಯ್ಟ್ ಮಾಡ್ತಾ ಇದ್ದಾವೆ. The Jimmy. Deepavali next day ನಮ್ಮ ಅಣ್ಣವರೆಲ್ಲನೂ ಟ್ರಿಪ್ಗೆ ಹೋಗಿದ್ರು. ನಾನು ಅಂಜಲಿ ಕಾಲೇಜ್ ಇತ್ತು ಅಂತೇಳಿ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದೆ. ನಾಯಿಗಳಿಗೆ ಬಿಸ್ಕೆಟ್ ನಮ್ಮ ಅಣ್ಣ ಇದ್ದರೆ ಹಾಕ್ತಾರೆ. ನಾನು ಆಚೆನೇ ವೆಯ್ಟ್ ಮಾಡ್ತಾಯಿತ್ತು, ಹಾಗಾಗಿ ನಾನೇ ಬಿಸ್ಕೆಟ್ ಹಾಕ್ತಾಯಿದ್ದೀನಿ. ಸ್ಕೂಲಿಂದ ಇವಾಗ ಬಂದಿದ್ದಾರೆ ಇಬ್ಬರು. ಬರ್ತಾ ಇದ್ದಂಗೆ ಫೋನು, ಚಿಪ್ಸು. ಅಂಜಲಿ ಪಾಪು ಎಲ್ಲ ಸ್ಕೂಲಿಂದ ಬಂದಿದ್ದರು. ನಾಲ್ಕು ಗಂಟೆನೋ ಆಗಿತ್ತು ಇವಾಗ ಟೈಮು. ಸೊ ಹಾಗೇನೆ ವಿಡಿಯೋ ಮಾಡ್ಕೊತಾ ಇದ್ದೆ. ಇವತ್ತು ಇಡೀ ದಿವಸದ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ ನಾನು. ಹಾಗೆ ನಮ್ಮ ದೊಡ್ಡಣ್ಣ ಕೂಡ ಇವತ್ತು ಅಮ್ಮನ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದರು. ಸೊ ನಮ್ಮೆಲ್ಲರ್ಕಿಂತ ದೊಡ್ಡಣ್ಣ ಇವರು. ನಾನು ವಿಡಿಯೋಲಿ ಯಾವತ್ತೂ ತೋರಿಸಿಲ್ಲ, ಇವತ್ತು ಬಂದಿದ್ರಲ್ಲ ಅಂಥೇಳಿ ಹಂಗೆ ಒಂದು ಸ್ವಲ್ಪ ವಿಡಿಯೋನ ಮಾಡಿಕೊಂಡು ನಮ್ಮ ಅಣ್ಣ ಅಂಥೇಳಿ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಬನ್ನಿ, ಇವಾಗ ಪೂಜೆ ಮಾಡಿರೋದು ಕೂಡ ತೋರಿಸ್ತೀನಿ ನೋಡಿ. ಅಂಜಲಿ ಕೂಡ ಎಲ್ಲ ಹೋಗೋಣ ಅಂಥೇಳಿ ರೆಡಿ ಆಗೋಳೆ, ಎಲ್ಲೂ ಹೋಗ್ತಾ ಇಲ್ಲ ನೋಡಿ, ರೆಡಿ ಆಗಿದ್ದಾಳೆ. ಎಲ್ಲರೂ ಹೋಗಿದ್ದಾರೆ ಟ್ರಿಪ್ಗೆ, ನಾನು ಹೋಗಬೇಕು ಅಂತೇಳಿ. ಅಮ್ಮ ಇವಾಗ ಬಟ್ಟೆ ಒಂದು ಸ್ವಲ್ಪ ಆಯ್ತಾ, ನಾನು ನಾಳೆ ಹಾಕೋಣ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕಿ ಅಮ್ಮ ನಾವು ಒಣಗಾಕ್ತೀವಿ ಅಂದ್ರೂ ಎತ್ಕೊಂಬಂದವ್ರೆ. ಸೊ ನಾವೇ ಒಣಗಾಕ್ತೀವಿ ಇವಾಗ. ಪೂಜೆ ಆಯಿತು.
ಇವಾಗ ಅಡುಗೆ ಮಾಡ್ಕೊಳ್ಳೋಣ. ಬಟ್ಟೆ ಚೇಂಜ್ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಅಡುಗೆ ಮಾಡ್ಕೋಬೇಕು. ಒಂದು ವಾರ ಆಯಿತು ನಾನ್ ವೆಜ್ ತಿಂದಿಲ್ಲ. ಅಣ್ಣ ಏನು ತೊಗೊಂಬಂದಿದ್ದಾರೆ ನೋಡಿಬಿಟ್ಟು ಸೊ ನಾನ್ ವೆಜ್ ಅಡುಗೆ ಮಾಡ್ಕೊಳ್ಳೋಣ. ಸೊ ಬನ್ನಿ ಕಿಚನ್ಗೆ ಹೋಗೋಣ. ಇವಾಗ ಎಲ್ಲ ಕೆಲಸ ಮುಗಿಸಿದ್ದೀನಿ. ಹಾಗೆ ಅಣ್ಣ ಇವಾಗ ನಾನ್ ವೆಜ್ ತಂದಿದ್ದರು, ಅದನ್ನೇ ಅಡುಗೆ ಮಾಡೋಣ ಅಂಥೇಳಿ ಬಂದಿದ್ದೀನಿ ಕಿಚನ್ಗೆ. ಮೀನು ಸಾಂಬಾರ್ದು ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಒಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಲಿವರ್ ಫ್ರೈ ಮಾಡ್ಕೊಳ್ತೀನಿ, ಹಾಗೆ ಚಿಕನ್ ಸಾಂಬಾರು ಕೂಡ ಮಾಡ್ಕೊತಾ ಇದ್ದೀನಿ ಇವತ್ತು. ನೋಡಿ, ಲಿವರು ಮತ್ತು ಚಿಕನ್ ತಂದಿದ್ದಾರಣ್ಣ. ಇವಾಗ ಲಿವರ್ ಸು ಸುಕ್ಕ ಮಾಡ್ಕೊಳ್ತೀನಿ. ಇದಕ್ಕೆ ಏನೇನು ಹಾಕಿ ಮಾಡ್ಕೊಳ್ಳೋದು ಅಂಥೇಳಿ ಸೊ ಬನ್ನಿ ನೋಡ್ಕೊಳ್ಳೋಣ. ತುಂಬ ಟೇಸ್ಟಿ ಇರುತ್ತೆ. ಸುಕ್ಕ ಮಾಡ್ಕೊಳ್ಳೋದು ತುಂಬಾ ಸಿಂಪಲ್ಲಾಗಿರುತ್ತೆ, ಆದರೆ ತುಂಬ ರುಚಿ. ಸೊ ಬನ್ನಿ ಯಾವ ಥರ ಮಾಡ್ಕೊಳ್ಳೋದು ಸುಕ್ಕ ಮತ್ತು ಚಿಕನ್ ಸಾಂಬಾರು, ಮೀನು ಸಾರು. ನಾನಿವತ್ತು ಮೀನು ಸಾರು ಸಪ್ರೇಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಲಿವರ್ ಸುಕ್ಕ ಮಾಡೋದಕ್ಕೆ ನಾನು ಇಲ್ಲಿ ಕೆಲವು ಡ್ರೈ ಮಸಾಲ ತೊಗೊಂಡಿದ್ದೀನಿ. ಫಸ್ಟು ಒಂದು ಇಡೀ ಕರಿಬೇವನ್ನ ಈ ರೀತಿ ಹುರಿದು ತೊಗೊಳ್ತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಧನಿಯಾ, ಸ್ವಲ್ಪ ಗಸಗಸೆ, ಚಕ್ಕೆ, ಎರಡು ಏಲಕ್ಕಿ, ಲವಂಗ ನಾಲ್ಕು, ಮೆಣಸುಕಾಳೊಂದು ಹತ್ತು, ಸ್ವಲ್ಪ ಮೆಂತೆ, ಸ್ವಲ್ಪ ಜೀರಿಗೆ, ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಸೋಂಪು. ಇದನ್ನೆಲ್ಲ ಡ್ರೈ ಪುಡಿ ಮಾಡ್ಕೋಬೇಕು. ಫಸ್ಟು ಕರಿಬೇವನ್ನ ಹುರಿದ್ಕೊಂಡ್ಬಿಡೋಣ. ಮೆಣಸಿನ್ಕಾಯಿ ಇವಾಗ ಇದೆಲ್ಲ ಒಟ್ಟಿಗೆ ಹಾಕಿ ಬಿಸಿ ಮಾಡ್ಕೊಂಬಿಡೋಣ. ಈ ಡ್ರೈ ಪುಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಹುರಿದಿದ್ದಾಗಿದೆ. ಇವಾಗ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಆರಿದ ಮೇಲೆ ನಾವು ತರ್ತರಿಯಾಗಿ ಪುಡಿ ಮಾಡಿ ತಗೊಳ್ಳೋಣ. ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆಗೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು, ಅರಿಶಿನ ಪುಡಿ, ಅಚ್ಕಾರದ ಪುಡಿ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸೊ ಅಚ್ಕಾರದ ಪುಡಿ ಒಂದು ಸ್ವಲ್ಪನೇ ಹಾಕಿದ್ದೀನಿ, ಯಾಕಂದರೆ ಸ್ಪೈಸಸ್ ಎಲ್ಲನೂ ಚೆನ್ನಾಗಿ ನಾನು ಪುಡಿ ಮಾಡಿರೋದ್ರಿಂದ ಇಷ್ಟ ಮಾತ್ರ ಸಾಕಾಗುತ್ತೆ. ಇಷ್ಟು ಫ್ರೈ ಆದಮೇಲೆ ಸಣ್ಣಗೆ ಕಟ್ ಮಾಡಿ ತೊಗೊಂಡಿದ್ದೀನಿ ಲಿವರು ಮತ್ತು ಗುಂಡ್ಕಾಯಿ. ಅರ್ಧ ಕೆ ಜಿ ಇರ್ಬೋದು ಇದು. ಸೊ ಇಷ್ಟನ್ನು ನಾನಿವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಇಷ್ಟು ಬಾಡಿಸ್ಕೊಂಡು ಆಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ತೀನಿ. ಬೇರೆ ಇನ್ನೇನು ಮಸಾಲ ಹಾಕೋದಿಲ್ಲ, ರುಬ್ಬಿ ಕೂಡ ಏನು ಹಾಕ್ತಾಯಿಲ್ಲ ನಾನು. ಜಸ್ಟು ಇಲ್ಲಿ ಮಾಡಿರೋಂಥ ಪುಡಿ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಚಿಕನ್ ಮಸಾಲ ಜಸ್ಟ್ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಹಾಕಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ನೀರು ಅದು ಗುಂಡ್ಕಾಯಿ ಎಲ್ಲ ಒಂದು ಸ್ವಲ್ಪ ಬೇಯಬೇಕಲ್ವ ಚೆನ್ನಾಗಿ. ಲಿವರ್ ಆದರೆ ಬೇಗ ಬೆಂದೋಗುತ್ತೆ. ಸೊ ಗುಂಡ್ಕಾಯಿ ಇರೋದ್ರಿಂದ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಒಂದು ಪ್ಲೇಟ್ನ ಮುಚ್ಚಿ ಆಮೇಲೆ ಅದು ನೀರು ಪೂರ್ತಿ ಹಿಂಗದಾದಮೇಲೆ ನಾವು ಡ್ರೈ ಪುಡಿ ಹಾಕ್ಕೋಬೇಕು, ಇವಾಗೆ ಹಾಕಬಾರ್ದು. ಸೊ ನೋಡಿ, ಈ ಥರ ತರ್ತರಿಯಾಗಿ ಪುಡಿ ಮಾಡಿ ನೀವು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇದೊಂದು ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು. ಸೊ ಏನೇ ಪಲ್ಯ ಮಾಡಿದ್ರು ವೆಜ್ಜು ನಾನ್ ವೆಜ್ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಈ ಪುಡಿ. ಪ್ಲೇಟ್ ಮುಚ್ಚಿ ಕರೆಕ್ಟಾಗಿ ಒಂದು ಐದು ಹತ್ತು ನಿಮಿಷ ಆದಮೇಲೆ ನೋಡಬೇಕು. ಸೊ ಮಧ್ಯೆ ಮಧ್ಯೆ ಈ ಥರ ತಿರುಗಿಸ್ಕೊತಾನೆ ಬೇಯಿಸ್ಕೊಳ್ಳೋಣ. ಸೊ ನೀರು ಒಂದು ಸ್ವಲ್ಪ ಕಡಿಮೆ ಆಗ್ತಾಯಿದ್ದಂದಾಗ ಪುಡಿನ ಹಾಕ್ಕೊಂಡ್ರೆ ಆಯಿತು.
ನೋಡಿ, ಲಿವರ್ ಫ್ರೈ ರೆಡಿಯಾಗಿದೆ. ನೀರು ಹಿಂಗಿದೆ, ಇಷ್ಟು ಮಾತ್ರ ನೀರು ಹಿಂಗಿದ್ರೆ ಸಾಕು. ಇವಾಗ ನಾವು ಈ ಸುಕ್ಕ ಪುಡಿ ಏನಿದೆ ಇದನ್ನು ಹಾಕ್ಕೊಂಡ್ಬಿಟ್ಟು ಫುಲ್ಲು ಡ್ರೈ ಮಾಡ್ಕೋಬೇಕು. ಸೊ ಅವಾಗ ನಮಗೆ ತುಂಬಾ ಟೇಸ್ಟ್ ಇರುತ್ತೆ. ಕರೆಕ್ಟಾಗಿ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಬಿಡೋಣ. ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಸುಕ್ಕ ಪುಡಿನ ಹಾಕಿದ್ದೀನಿ. ಇವಾಗ ಲಿವರ್ ಸುಕ್ಕ ರೆಡಿ ಆಯಿತು. ಜಸ್ಟ್ ಇನ್ನೊಂದು ಐದು ನಿಮಿಷ ಪೂರ್ತಿ ಇದು ಡ್ರೈ ಆಗಬೇಕು, ಆವಾಗ ತುಂಬ ರುಚಿ ಇರುತ್ತೆ. ಅಷ್ಟೇ ಸಿಂಪಲಾಗಿ ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆ ರೆಡಿ ಆಗಿಬಿಡುತ್ತೆ ಗುಂಡ್ಕಾಯಿ ಲಿವರ್ ಮಿಕ್ಸ್ ಸುಕ್ಕ. ತುಂಬ ಟೇಸ್ಟಿ ಇರುತ್ತೆ. ಸೊ ಬನ್ನಿ, ನಮ್ಮ ಮನೇಲಿ ಮಕ್ಕಳು ಗಲಾಟೆ ಮಾಡ್ತಾ ಇರ್ತಾರೆ. ಸೊ ಬನ್ನಿ, ಇದಾಗ್ತಾ ಇರಲಿ, ಒಂದು ಇನ್ನೊಂದು ಐದು ನಿಮಿಷ ಆದರೆ ಸಾಕು. ನೋಡಿ, ಇಷ್ಟೇ ರೆಡಿ ಆಯಿತು ಸುಕ್ಕ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಲಿವರ್ ಸುಕ್ಕ ರೆಡಿಯಾಗಿದೆ. ಇನ್ನು ಲಿವರ್ ಫ್ರೈ ಆಗಿದೆ ಅಲ್ವಾ, ಇವಾಗ ನಾನು ಒಂದು ಚಿಕ್ಕ ಬೌಲಲ್ಲಿ ತೆಗೆದಿಟ್ಬಿಡೋಣ ಅಂತೇಳಿ ತೆಗೆದಿಡ್ತಾ ಇದ್ದೀನಿ. ನೀವು ಬೇಕಾದರೆ ಬರೀ ಈ ಕಡಾಯಿಲಿನೇ ರೈಸ್ ಕಲ್ಸ್ಕೊಂಡು ತಿನ್ಬೋದು, ತುಂಬ ರುಚಿ ಇರುತ್ತೆ. ಒಂದು ಸ್ವಲ್ಪ ಖಾರ ಖಾರವಾಗಿ ಮಾಡಿದ್ದೀನಿ ನಾನು. ನಾನ್ ವೆಜ್ ಅಂದಮೇಲೆ ಒಂದು ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಯಿತು ಚಿಕನ್ ಲಿವರ್ ಸುಕ್ಕ. ಸೊ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿದೆ, ಖಾರ ಖಾರವಾಗಿ ಸಖತ್ ಟೇಸ್ಟಿ ಇದೆ. ಒಂದು ಸುಕ್ಕ ಪುಡಿ ಮಾಡಿಕೊಂಡು ಹಲವಾರು ರೆಸಿಪಿಗಳನ್ನ ಮಾಡ್ಕೋಬೋದು. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇದು ಚಿಕನ್ ಸಾಂಬಾರಿಗೆ ನಾನು ಮೂರು ಟೊಮೆಟೊ, ಒಂದೆರಡು ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕಡಲೆಪಪ್ಪು, ಗಸಗಸೆ, ಚಕ್ಕೆ, ಕಸೂರಿ ಮೆಥಿ, ಕೊತ್ತಂಬರಿ, ಹಾಗೆ ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಇಷ್ಟನ್ನೇ ಸಾಕು. ಇಷ್ಟನ್ನು ನುಣ್ಣಗೆ ನೀರು ಹಾಕಿ ರುಬ್ಕೊಳ್ತೀನಿ. ಚಿಕನ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಚಿಕನ್ ಸಾಂಬಾರಿಗೆ ನೋಡಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಅದಕ್ಕೆ ಸ್ವಲ್ಪ ಕರಿಬೇವು, ಈರುಳ್ಳಿ, ಸಾಸಿವೆ ಎಲ್ಲ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಸೊ ಇದು ಫ್ರೈ ಆದ ಕೂಡಲೇ ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಒಂದು ಕೆ ಜಿ ಚಿಕನ್ ಸಾರಿಗೆ ಮಾಡ್ಕೊಂಬಿಡೋಣ. ಅಂತ ಮಸಾಲೆನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಸುಕ್ಕ ಪುಡಿನೂ ಮತ್ತು chicken masala one table spoon. ನೋಡಿ, ಸ ಮಸಾಲೆ ಎಲ್ಲನೂ ಫ್ರೈ ಆಗಿದೆ ಚಿಕನ್ ಮಸಾಲದು. ಇವಾಗ ಚಿಕನ್ ಹಾಕ್ಕೊಳ್ಳೋಣ. ತೊಳೆದಿಟ್ಟಿರುವಂಥ ಒಂದು ಕೆ ಜಿ ಚಿಕನ್ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಕೂಡ ಒಂದು ಐದು ನಿಮಿಷ ಮಸಾಲೆಯಲ್ಲೇ ಫ್ರೈ ಮಾಡ್ಕೋಬೇಕು ಚಿಕನ್ ಎಲ್ಲನೂ.
ಮಸಾಲೆಯಲ್ಲಿ ಚಿಕನ್ ಫ್ರೈ ಆಗಿದೆ. ಇವಾಗ ನೀರು ಎಷ್ಟು ಬೇಕು ನೋಡಿಕೊಂಡು ನೀರು ಸೇರಿಸಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಬೇಯೋವರೆಗೂ ಚಿಕನ್ನು. ಹಾಕಿದ್ದೀನಿ ಚಿಕನ್ ಸಾಂಬಾರಿಗೆ. ಇವಾಗ ಅರಶಿನ ಪುಡಿ ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಸೊ ಇದು ಕುದೀತಾ ಇರಲಿ, ಮಧ್ಯೆ ಮಧ್ಯೆ ಸ್ವಲ್ಪ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳೋಣ. ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಆಯ್ತಷ್ಟೇ ಇದು. ಇನ್ನು ಚಿಕನ್ ಸಾಂಬಾರು ಆಗೋ ಅಷ್ಟರಲ್ಲಿ ಇರೋ ಪಾತ್ರೆ ಎಲ್ಲನೂ ವಾಶ್ ಮಾಡಿಬಿಡೋಣ ಅಂತೇಳಿ ಪಾತ್ರೆಗಳು ವಾಶ್ ಮಾಡಿಬಿಟ್ರೆ ಇವತ್ತಿಂದೆಲ್ಲ ಕೆಲಸನೂ ಮುಗಿಯುತ್ತೆ. ಅಷ್ಟರಲ್ಲಿ ಚಿಕನ್ ಸಾರು ಆಗಿಬಿಟ್ಟಿರುತ್ತೆ, ಎಲ್ಲರಿಗೂ ಊಟಕ್ಕೆ ಬಡಿಸ್ಬೋದು ಅಂತೇಳಿ ಇರೋ ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ಒರೆಸ್ಕೊಂಡೆ. ಒಂದು ಸ್ವಲ್ಪ ಅಡುಗೆಗಳು ಮಾಡಿದಾಗ ಒಂದು ಸ್ವಲ್ಪ ಗಲೀಜಾಗುತ್ತೆ ಕಿಚನು. ಆಗಿದೆ ಚಿಕನ್ ಸಾಂಬಾರು ಕೂಡ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಎಷ್ಟು ಬೆಂದರೆ ಸಾಕು. ಮುದ್ದೆ ಮಾಡ್ಕೊಳ್ತೀನಿ ಇವಾಗ. ಮುದ್ದೆ ಮೇಲೆ ಈ ಸಾಂಬಾರು ಕರೆಕ್ಟಾಗಿರುತ್ತೆ ನೋಡಿ. ಚಿಕನ್ನು ಚೆನ್ನಾಗಿ ಬೆಂದಿದೆ. ಇಷ್ಟೇ ಚಿಕನ್ ಸಾಂಬಾರು, ಇಷ್ಟು ಗಟ್ಟಿಯಾಗಿದೆ. ಸೊ ಮಸ್ತ್ ಇರುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿ ಸೊ ಮಕ್ಕಳಿಗೆ ಹಾಕ್ಕೊಡೋಣ ಊಟಕ್ಕೆ. ಇನ್ನು ಚಿಕನ್ ಸಾಂಬಾರು ಕೂಡ ಆಯಿತು. ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸ್ತಾ ಇದ್ದೀನಿ. ನಮ್ಮ ಮಕ್ಕಳು ಕೂಡ ಹೊಟ್ಟೆ ಹಚ್ಕೊಂಡಿದ್ದಾರೆ. ಫಸ್ಟ್ ಅವ್ರಿಗೆ ಬಡಿಸ್ಬಿಟ್ಟು ಆಮೇಲೆ ನಾವು ಊಟ ಮಾಡೋಣ ಅಂಥೇಳಿ ಇವತ್ತು ನಮಗೆ ಮುದ್ದೆ ಮಾಡಿದ್ದೀನಿ, ರೈಸು ಹಾಗೆ ಲಿವರ್ ಸುಕ್ಕ ಮತ್ತು ಚಿಕನ್ ಸಾಂಬಾರು ರೆಸಿಪಿ ಎರಡೂ ಶೇರ್ ಮಾಡಿದ್ದೀನಿ. ಇನ್ನು ಮೀನು ಸಾಂಬಾರ್ದು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸೊ ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.